ಶ್ರೀ ದುರ್ಗಾ ಪೂಜಮ್ಮ ದೇವಾಲಯ, ದುರ್ಗಾಪುರ, ಕಾಸ್ಬಾಗು ಮತ್ತು ಪಿಳ್ಳೆಗೌಡರ ತೋಟ, ಶ್ರೀನಗರ ಇವರ ಬೆಂಬಲದಿಂದ ನಾವು ಸುಮಾರು ಒಂದು 14-15 ವರ್ಷದಿಂದ ಪೆಂಡಿಂಗ್ ಇತ್ತು ಈ ದೇವಾಲಯ. ಹಾಗಾಗಿ ಏನೋ ಅಮ್ಮ ಬಂದು ಈಗ ಕುಂತ್ಕೊತಾ ಇದ್ದಾಳೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ದೊಡ್ಡಬಳ್ಳಾಪುರ ತಾಲೂಕಿನ ಬಂಧುಗಳು ಹಾಗೂ ಈ ಸುತ್ತಮುತ್ತಲಿನ ಗ್ರಾಮಸ್ಥರು, ಪಿಳ್ಳೇಗೌಡರ ತೋಟ, ಶ್ರೀನಗರ, ಕಾಸ್ಬಾಗು ಮತ್ತು ಮುತ್ತೂರು, ಮುನೇಶ್ವರ ನಗರ ಇವರೆಲ್ಲ ಬಂದು ಎಲ್ಲ ಗ್ರಾಮಸ್ಥರು ಸೇರಿ ಈ ದೇವಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ 3 ದಿನಗಳ ಕಾಲ ಪ್ರತಿಷ್ಠಾಪನಾ ಮಹೋತ್ಸವ ಇರ್ತೈತೆ. ಹಾಗಾಗಿ ಎಲ್ಲ ಸಮಸ್ತ ಬಂಧುಗಳು ಬಂದು ಈ ಒಂದು ತಾಯಿಯ ಸೇವೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಶಾಸಕರು ಮತ್ತು ಹಾಗೂ ಎಲ್ಲ ಮುಖಂಡರುಗಳು ಎಲ್ಲರೂ ಕೂಡ ಇದು ಸೇರ್ತಾ ಇದ್ದಾರೆ. ಮತ್ತು ಪುಷ್ಪಾನಂದ ಸ್ವಾಮೀಜಿಗಳು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ 12, 13, 14 ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಅದು ಬಹಳ ಅದ್ಭುತ, ಇದು ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಗೆ ಅನ್ನ ಸಂದರ್ಪಣೆ ಕಾರ್ಯಕ್ರಮವೂ ಕೂಡ ಇರುತ್ತದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಈ ತಾಯಿಯ ಸೇವೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ದೇವಸ್ಥಾನ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. 14ನೇ ತಾರೀಕು ಈಗ ದೊಡ್ಡ ಮಟ್ಟದಲ್ಲಿ ಓಪನಿಂಗ್ ಇದೆ ದೇವಸ್ಥಾನದ ವಿಚಾರವಾಗಿ. ಈ ದೇವಸ್ಥಾನ ಬಂದು ಮೂಲ ಏನು ಅನ್ನೋದು ಗ್ರಾಮಸ್ಥರಾದ ನಿಮ್ಗೆ ಎಲ್ಲ ಕ್ಲಿಯರ್ ಆಗಿ ಗೊತ್ತಿದೆ. ಸೊ ಅದನ್ನ ಕ್ಲಿಯರ್ ಕಟ್ಟಾಗಿ ಎಳೆ ಎಳೆಯಾಗಿ ತಿಳಿಸಿದ್ರೆ ಇಡೀ ಕರ್ನಾಟಕ ದೇಶದಾದ್ಯಂತ ಪ್ರತಿಯೊಬ್ಬರಿಗೂ ತಿಳಿಯುತ್ತೆ ಮತ್ತೆ ಪ್ರಸಿದ್ಧಿ ಆಗುತ್ತೆ. ಸೊ ದೇವಸ್ಥಾನದ ವಿಚಾರವಾಗಿ ಒಂದೆರಡು ಮಾತಲ್ಲಿ ತಿಳಿಸಿ ಸರ್.
ಈ ಅಮ್ಮ ಈ ಮೂಲ ದೇವರ ಹೆಸರು ಬಂದು ದುರ್ಗಾ ಪೂಜಮ್ಮ ದೇವಿ ಅಂತ. ಸುಮಾರು ಒಂದು 200 ವರ್ಷಗಳ ಕಾಲ ಇತಿಹಾಸ ಇರುವಂಥ ಶಕ್ತಿ ದೇವತೆ ಅಮ್ಮ. ಏನು 7 ಜನ ಅಕ್ಕ ತಂಗಿರವರೇ, ಮಾರಮ್ಮ, ಮುತ್ಯಾಲಮ್ಮ, ಪಿಳ್ಳೇಕಮ್ಮ, ಸಪ್ಲಮ್ಮ ಮತ್ತು ಕಾಳಮ್ಮ, ಇವರು ಅಕ್ಕ ತಂಗಿಯವರು. ಕೊನೆಯ ತಂಗಿ ಅಮ್ಮ. ಅದರಿಂದ ತುಂಬ ಶಕ್ತಿಯುತವಾದ ದೇವರಿದು. ನಮ್ಮ ಪೂರ್ವಿಕರು ಅಮ್ಮನ 200 ವರ್ಷಗಳಿಂದಲೇ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಸುಮಾರು ದಿನಗಳಿಂದ ಅದ್ಧೂರಿಯಾಗಿ ಜಾತ್ರೆಗಳು ನಡೀತಾ ಇತ್ತು. ಇಲ್ಲಿ ಬಲಿ ಕೊಡೋಂಥ ಪದ್ಧತಿನೂ ಇತ್ತು. 7 ಊರವರು ಇಲ್ಲಿ ಜಾತ್ರೆಗೆ ಸೇರೋರು. ತುಂಬ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇತ್ತು. ಕಾಲಾಂತರಗಳಲ್ಲಿ ಈ ಕಾಲ್ರಾ ಮತ್ತು ಪಿಳೇಕೆ ಅನ್ನೋ ರೋಗ ಬಂದು ಆ ದೇವಸ್ಥಾನದ್ದು ಸ್ವಲ್ಪ ಜನಗಳು ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆಗಬೇಕಾಯಿತು. ಅದರಿಂದ ಆ ದೇವಸ್ಥಾನದ್ದು ಜಾತ್ರೆ ಎಲ್ಲ ಸ್ವಲ್ಪ ತಟಸ್ಥ ಆಗಿತ್ತು. ಮತ್ತು ಈಗ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಊರಿನ ಎಲ್ಲ ಮುಖಂಡರುಗಳ ಸಹಕಾರದಿಂದ ಇವತ್ತು ನಾವು ಈ ದುರ್ಗಾ ಮಾತೆ ಪೂಜಮ್ಮ ತಾಯಿನ ಮತ್ತೆ ಪ್ರತಿಷ್ಠಾಪನೆ ಮಾಡಬೇಕು ಅಂತ ದೇವಿ ಸಂಕಲ್ಪ ಆಗಿತ್ತು. ಕಾರಣಾಂತರಗಳಿಂದ ಅಡೆತಡೆಗಳಾಗಿ ಸುಮಾರು ಒಂದು 20-30 ವರ್ಷಗಳಿಂದನೇ ಶುರು ಮಾಡಿದ್ವಿ ಈ ದೇವಸ್ಥಾನನ. ಕಾರಣಾಂತರಗಳಿಂದ ತಟಸ್ಥ ಆಗಿ ಆಗಿ ಮತ್ತೆ ಈಗ ದೇವಿ ಅನುಗ್ರಹ ಈಗ ಸಿಕ್ಕಿದೆ ನಮಗೆ. ತುಂಬ ಅದ್ಭುತವಾಗಿ ನಮ್ಮ ಗ್ರಾಮದ ಎಲ್ಲ ಪೂಜಮ್ಮ ಸೇವಾ ಸಮಿತಿಯ ಸದಸ್ಯರು ಹಾಗೂ ಈ ಭಾಗದ ಮಹಿಳೆಯರು, ಅತಿ ಹೆಚ್ಚಿಗೆ ಯುವಕರು ಎಲ್ಲ ಸಹಕಾರ ಕೊಟ್ಟು ಈ ಸಾರಿ ತುಂಬ ಶ್ರಮವಹಿಸಿ ಮುತುವರ್ಜಿ ವಹಿಸಿ ಈ ಪ್ರತಿಷ್ಠಾಪನಾ ಕಾರ್ಯನ ನಾವು ಏರ್ಪಡಿಸಿದ್ದೀವಿ. ಇದೊಂದು ತುಂಬ ಶಕ್ತಿ ದೇವತೆ ಈ ಭಾಗದ ಶ್ರೀನಗರ ಮತ್ತು ಕಾಸ್ಬಾಗು, ಪಿಳ್ಳೇಗೌಡ ತೋಟ, ಮುನೇಶ್ವರ ನಗರ ಈ ಭಾಗಕ್ಕೆಲ್ಲ ಈ ಅಮ್ಮನೇ ಗ್ರಾಮ ದೇವತೆ. ಈಗ ಮಾರಮ್ಮ ಮುಂದೆ ರಂಗಪ್ಪ ಸರ್ಕಲಲ್ಲಿ ಪ್ರತಿಷ್ಠಾಪಿಸವ್ರೆ. ಇಲ್ಲಿ ಈ ಭಾಗಕ್ಕೆ ಈ ಅಮ್ಮ ಪೂಜಮ್ಮ ದೇವಿ ಗ್ರಾಮ ದೇವತೆ ಆಗ್ತಾಳೆ.